ಸರ್, ಏನು ಪ್ರಾಡಕ್ಟು ವಿ ಸ್ಟಾರ್ನಿಂದ ಏನು ಸಿಗುತ್ತೆ ಅಂತ?
ಸರ್, ನಮ್ಮ ವಿ ಸ್ಟಾರಲ್ಲಿ ಆಯುರ್ವೇದ ಪ್ರಾಡಕ್ಟ್ಸ್ಗಳಿದೆ. ಓಕೆನಾ? ಆಯುರ್ವೇದ ಪ್ರಾಡಕ್ಟ್ಸ್ ಅಂದರೆ is A food supplementary ಪ್ರಾಡಕ್ಟ್ಸ್ಗಳು. So ಆರೋಗ್ಯಕ್ಕೆ ಏನು ಒಳ್ಳೆಯದು ಆಹಾರಗಳು ಅದು. ಈಗ ಈಚ್ ಆ್ಯಂಡ್ ಎವ್ರಿ ಆರ್ಗನ್ಸ್ಗೆ ಬೇರೆ ಬೇರೆ ಪೌಷ್ಟಿಕಾಂಶಗಳು ಬೇಕು, ಕರೆಕ್ಟ್ ಅಲ್ಲ? ಯಾವ ಅಂಗಕ್ಕೆ ಯಾವ ಪೌಷ್ಟಿಕಾಂಶಗಳು ಬೇಕು, ಅದರಿಂದ ಪದಾರ್ಥನ ನಮಗೆ ರೆಡಿ ಮಾಡಿಕೊಟ್ಟಿರ್ತಾರೆ. ನಾವು ಅದನ್ನು ಎವ್ರಿ ಡೇ ತೊಗೊಳ್ತಾ ಇರೋದ್ರಿಂದ ನಮಗೆ ದೇಹಕ್ಕೆ ಬೇಕಾಗಿರುವಂಥ ಎನರ್ಜಿ ಸಿಗ್ತಾ ಬರುತ್ತೆ. ಒಳ್ಳೆ ಊಟ ಸಿಕ್ಕಿದಾಗ ದೇಹ ತನಗೆ ತಾನೇ ರೆಡಿ ಮಾಡ್ಕೊಳ್ಳುತ್ತೆ. ಸೊ ದೇವ್ರು ಕೊಟ್ಟಿರೋಂಥ ದೇಹ ದೇವ್ರು ಕೊಟ್ಟಿರೋಂಥ ಊಟದಿಂದನೇ ಸರಿ ಹೋಗುತ್ತೆ. ಇದನ್ನು ನಾವು ಜನಗಳಿಗೆ ಮಾಹಿತಿ ಕೊಡುವಂಥ ಕೆಲಸ ವಿ ಸ್ಟಾರ್ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಮೆಂಬರ್ಶಿಪ್ ಇದೆ? ಹೆಂಗಿದೆ ವಿ ಸ್ಟಾರ್ ಕಂಪನಿ? ಯಾವ ಬೆಳವಣಿಗೆ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಸಂಸ್ಥೆ ಹೆಮ್ಮೆ ವಿಷಯ ಏನಂದರೆ, ಮೊದಲನೇದಾಗಿ ಎಲ್ಲದಕ್ಕಿಂತ ಹೆಮ್ಮೆ ವಿಷಯ ಏನಂದರೆ, ಇದು ನಮ್ಮ ಕರ್ನಾಟಕದ ಕಂಪ್ನಿ. ಸೊ ಕರ್ನಾಟಕದ ಕಂಪ್ನಿ ಶುರುವಾಗಿ 7 ವರ್ಷ ಆಗಿದೆ. ಇದೇ ಫೆಬ್ರವರಿ 16ನೇ ತಾರೀಕು ಬ್ಯಾಂಗ್ಳೂರಲ್ಲಿ ನಮ್ಮ ಸಂಸ್ಥೆಯ 7ನೇ ವರ್ಷದ ವಾರ್ಷಿಕೋತ್ಸವ ಕೂಡ ಹಮ್ಮಿಕೊಂಡಿದ್ದೀವಿ. ಈ 7 ವರ್ಷದಲ್ಲಿ ಇವತ್ತು ಆಲ್ ಓವರ್ ಇಂಡಿಯಾ ಇವತ್ತು ನಮ್ಮ ಬಿಸ್ನೆಸ್ ಎಲ್ಲ ಕಡೆ ಜನಗಳಿಗೆ ಆರೋಗ್ಯದ ಬಗ್ಗೆ ಮಾಹಿತಿ ಕೊಡುವಂಥ, ಜಾಗೃತಿ ಉಂಟು ಮಾಡುವಂಥ ಕೆಲಸ ನಾವು ಮಾಡ್ತಾ ಬಂದಿದ್ದೀವಿ. ಈ ಒಂದು ಸಾಧನೆನ ಗುರುತಿಸಿ ನಮ್ಮ ಸಂಸ್ಥೆಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ. ನಮ್ಮ ಸಂಸ್ಥೆ ಬಗ್ಗೆ ಆಲ್ರೆಡಿ ಎಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲ ಮೇನ್ ಮೇನ್ ಮೀಡಿಯಾ ಚಾನಲ್ಗಳಲ್ಲಿ, ಪೇಪರ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ನಮಗೆ ಪ್ರಚಾರ ಕೂಡ ಮಾಡಿಕೊಟ್ಟಿದ್ದಾರೆ, ನಮ್ಮ ಕಂಪ್ನಿ ಮಾಡ್ತಿರುವಂಥ ಸಾಧನೆನ ಗುರುತಿಸಿ. ಸೊ ಇದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ.
ಎಷ್ಟು ಜನ ಮೆಂಬರ್ಶಿಪ್ ಇದೆ?
ಮೇಡಮ್, ಸುಮಾರು 5 ಲಕ್ಷಕ್ಕಿಂತ ಜಾಸ್ತಿ ಜನ ಆಲ್ ಓವರ್ ಇಂಡಿಯಾ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಜೀವನನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಕೆಲಸ ಮಾಡ್ತಾ ಇದೀವಿ ನಾವೆಲ್ಲರೂ. ನಾವಿಷ್ಟು ಜನ ಸೇರಿ ನಮ್ಮ ಇಂಡಿಯಾದಲ್ಲಿ ಎಲ್ಲ ಕಡೆ ಜನಗಳಿಗೆ ಆರೋಗ್ಯದ ಬಗ್ಗೆ ನಾವು ಮಾಹಿತಿ ಕೊಡೋದು ಕೆಲಸ ಮಾಡ್ತೀವಿ. ಮಹಾಲಿಂಗ ಅಂತ ಮೇಡಮ್.
ಮಹಾಲಿಂಗ್. ವಿ ಸ್ಟಾರ್ ಕಂಪ್ನಿಯಲ್ಲಿ 4 ತಿಂಗಳಾಯಿತು. ನಾನು ಸುಮಾರು ಇದು ಎಲ್ಲ ಕಡೆ ಪ್ರಾಡಕ್ಟ್ ನೋಡೀನಿ, ಆಯುರ್ವೇದಿಕ್ ಪ್ರಾಡಕ್ಟ್ ಎಲ್ಲಕ್ಕಿಂತ ಸಕ್ಸಸ್ಫುಲ್ ಪ್ರಾಡಕ್ಟ್ ಇದು ವಿ ಸ್ಟಾರ್. ಯಾಕಂದರೆ ನಾನು ಸ್ವಂತ ನಾನು ತೊಗೊಂಡೀನಿ ಪ್ರಾಡಕ್ಟ್. ನನಗೆ ಶುಗರ್, ನಾನು 2 ವರ್ಷ ಶುಗರ್, ನಾ ಸುಮಾರು ಒಂದೂವರೆ ತಿಂಗಳು ನಾನು ಪ್ರಾಡಕ್ಟ್ ಯೂಸ್ ಮಾಡೀನಿ. ನನಗೆ ಸುಮಾರು 300 ನನಗೆ ಶುಗರ್ ಇರುತ್ತೆ. ಇವತ್ತು ನಾರ್ಮಲ್ ಶುಗರ್ ಇದೆ, 130, 180 ಶುಗರ್ ನನಗೆ. ಈಗ ಡಯಾಬಿಟಿಸ್ ನಾನು ಮೆಡಿಸಿನ್ ಏನೂ ತೊಗೊ, ಇಂಗ್ಲೀಷ್ ಮೆಡಿಸಿನ್ ಏನು ತಗೊಳ್ಳಿ, ಓನ್ಲಿ ಆಯುರ್ವೇದಿಕ್. ಅದಕ್ಕೆ ಕಾರಣ ಈ ನಮ್ಮ ಬೀದರ್ನಲ್ಲಿ ಇಟ್ಬೇಕಂತ ಪ್ರೋಗ್ರಾಮ್ ನಾವು ಸಕ್ಸಸ್ಫುಲ್ ಮಾಡಬೇಕಂತ ತಂದಿದ್ದೀವಿ. ಇವರೆಲ್ಲ ಬೆಂಗಳೂರು, ಹುಬ್ಬಳ್ಳಿ, ರಾಯಚೂರು ಅಲ್ಲಿಂದೆಲ್ಲ ಬಂದಿದ್ದಾರೆ. ಅವರೆಲ್ಲರೂ ಡೈಮಂಡ್ಸ್, ಎಲ್ಲರೂ ಡಬಲ್ ಡೈಮಂಡ್ಸ್. ಅವರೆಲ್ಲ ಬಿಸ್ನೆಸ್ ಹೆಂಗೆ ಮಾಡಬೇಕು ಅಂತ ತಿಳಿಸಿದ್ದಾರೆ ಮತ್ತು ಪ್ರಾಡಕ್ಟ್ ಹೆಂಗೆ ಯೂಸ್ ಮಾಡಬೇಕು ಅಂತ ತೋರಿಸಿದ್ದಾರೆ. ಅದು ಮೇನ್ ಇಂಪಾರ್ಟೆಂಟ್ ಇತ್ತು. ಯಾಕಂದರೆ ನಮ್ಮ ಬೀದರ್ನಲ್ಲಿ ಭಾಳಷ್ಟು ಜನ ದೇಶ ವೇಸ್ಟ್ ಆಗಿ ತಿರುಗಿದ್ದಾರೆ. ಈ ಬಿಸ್ನೆಸ್ಸಲ್ಲಿ ಬರಬೇಕು, ಈ ಬಿಸ್ನೆಸ್ ಅವರು ಸಕ್ಸಸ್ಫುಲ್ ಮಾಡ್ಕೋಬೇಕು. ಅವರು ಈ ಪ್ರಾಡಕ್ಟ್ ಯೂಸ್ 10 ಕಡೆಗೆ ಯೂಸ್ ಮಾಡ್ಕೋಬೇಕು. ಅವ್ರ ಮನೆ ಪೆಲ್ಲ ಯೂಸ್ ಮಾಡಲಿ, ಆಮೇಲೆ ಮತ್ತೊಬ್ಬರಿಗೆ ಶೇರಿಂಗ್ ಮಾಡಬೇಕು. ಇದು ಭಾಳ ಇಂಪಾರ್ಟೆಂಟ್. ಅದಕ್ಕಿಂತ ನಾವು ಬೀದರ್ನಲ್ಲಿ ಪ್ರೋಗ್ರಾಮ್ ಸಕ್ಸಸ್ಫುಲ್ ಮಾಡೋಕ್ಕೆ ಇದು ಪ್ರೋಗ್ರಾಮ್.